ಒಂದು ಗಿಡಕ್ಕೆ ಕನಿಷ್ಠ ಅಂದರೂ ಒಂದು ಮೂ ಎರಡರಿಂದ ಮೂರು ಕೆ ಜಿ ಸಿಗ್ಬೋದು ಅಂತ ಅನಿಸ್ತದೆ.
ನನಗೆ ಒಂದು ಒಂದು ಕೆ ಜಿ ಸಿಕ್ಕರೆ ಸಾಕು.
ನಿಮಗೆ ನಿಮ್ಗೆ ಸಾಕು. ಬಟ್ ನೀವು ಇಷ್ಟು ಚೆನ್ನಾಗಿ ಭೂಮಿ ಬೆಳೆಸಿದ್ರಲ್ಲ, ಒಂದರಿಂದ ಎರಡು ಎರಡು ಕೆ ಜಿ ಅವರೇ ಹಾಕೊಳ್ಳೋಣ. ಇವತ್ತು ಹೆಚ್ಚು ಕಡಿಮೆ ಎಂಟುನೂರು ರೂಪಾಯಿ ಬೆಲೆ ಇದೆ. ನಾವು ಒಂದು ಐನೂರು ರೂಪಾಯಿ ನಂಗೆ ಹಾಕೊಂಡ್ರು ಒಂದು ಗಿಡಕ್ಕೆ ಒಂದು ಸಾವಿರ ರೂಪಾಯಿ ಆಯಿತು. ಎಷ್ಟು ಗಿಡ ಇದೆ ಸರ್ ನಿಮ್ಮ ಮೆಣಸು?
ಮೆಣಸು ಸಾವಿರದ ಮುನ್ನೂರು ಗಿಡ ಏನೋ ಇದೆ.
ಸಾವಿರದ ಮುನ್ನೂರು ಗಿಡದಲ್ಲಿ ಮುನ್ನೂರು ಗಿಡನೇ ತೆಗ್ದಾಕ್ಬಿಡೋಣ, ಸಾವಿರ ಗಿಡ ಉಳ್ಕೊಳ್ತು. ಅಂದರೆ ಒಂದು ಗಿಡಕ್ಕೆ ಒಂದು ಸಾವಿರ ರೂಪಾಯಿ ನಂಗೆ ಲೆಕ್ಕ ಹಾಕೊಂಡ್ರು, ಅಲ್ಲಲ್ಲ ಐನೂರು ರೂಪಾಯಿ ಒಂದು ಕೆ ಜಿ.
ಒಂದು ಕೆ ಜಿ ಆದರೂ.
ನಿಮ್ಮ ಈ ಬೆಳೆದಿರೋ ಗ್ರೋತ್ ನೋಡಿದ್ರೆ ನಾನು ಮೆಣಸು ನಾನು ಯೂಟ್ಯೂಬ್ ಮಾಡಿದ್ದೀನಿ, ಮತ್ತು ನಾನು ಮೆಣಸಿನ ಬೆಳೆಗಾರ.
ಹಾಂ ಹಾಂ
ನಿಮ್ಮ ಕನಿಷ್ಠ ಒಂದು ಎರಡರಿಂದ ಮೂರು ಕೆ ಜಿ ಮಿನಿಮಮ್ ಸಿಗುತ್ತೆ, ನಾನು ಜಾಸ್ತಿನೂ ಸಿಗ್ಬೋದು. ಒಂದು ಗಿಡಕ್ಕೆ ಒಂದು ಸಾವಿರ ರೂಪಾಯಿ ಅಂದ್ರೂ ಹೆಚ್ಚು ಕಡಿಮೆ ಸಾವಿರದ ಮುನ್ನೂರು ಮುನ್ನೂರು ಗಿಡ ತೆಗ್ದಾಕಿದ್ರು ಸಾವಿರ ಗಿಡಕ್ಕೆ ಹತ್ತು ಲಕ್ಷ ರೂಪಾಯಿ ಆಯಿತು.
ಸಾವಿರ.
ನೋಡಿ ವೀಕ್ಷಕರೇ, ನಾನು ಮೊನ್ನೆ ಒಂದು ವಿಡಿಯೋ ಮಾಡ್ತಾ ಇದ್ದೆ, ಅಲ್ಲಿ ಅಪ್ಪ ಮಕ್ಕಳು ಸೇರಿ ಮೆಣಸು ನೂರ ಎಂಬತ್ತು ಗಿಡದಿಂದ ಆರು ಲಕ್ಷ ರೂಪಾಯಿ ಅರ್ನ್ ಮಾಡ್ತಾವ್ರೆ ಬರೀ ಐದನೇ ವರ್ಷಕ್ಕೆ. ಇವ್ರದ್ದು ಸಾವಿರದ ಇನ್ನೂರು ಮುನ್ನೂರು ಗಿಡ ಇದೆ, ಬಟ್ ಸಾವಿರ ಗಿಡ ಲೆಕ್ಕ ಹಾಕೊಂಡ್ರು ಹೆಚ್ಚು ಕಡಿಮೆ ಎರಡು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಆದಾಯ ಆಯ್ತದೆ. ಮೆಣಸಲ್ಲಿ ಒಂದು ಹತ್ತು ಲಕ್ಷ, ಈಗ ಆಲ್ರೆಡಿ ಅಡಿಕೆ ಹತ್ತು ಲಕ್ಷ ರೂಪಾಯಿ ಬರ್ತಾ ಇದೆ, ಕಾಫಿಲಿ ಒಂದು ಲಕ್ಷ, ಇನ್ನು ಇನ್ನೊಂದು ಕಾಫಿಲಿ ಇನ್ನೊಂದು ಎರಡು ವರ್ಷ ಇನ್ನೊಂದು ಎರಡು ಲಕ್ಷ ಜಾಸ್ತಿ ಆಗ್ಬೋದಾ? ಇನ್ನೊಂದು ಅಂದರೆ ಇನ್ನೊಂದು ಒಂದು ಲಕ್ಷನಾರು ಜಾಸ್ತಿ ಆಗುತ್ತೆ, ಇಲ್ಲ ಇಷ್ಟೇ ಸಿಗುತ್ತಾ?
ಇಲ್ಲಿ ನೆರಳು ಸ್ವಲ್ಪ ಇದೆ ಇದಕ್ಕೆ. ಅಲ್ಲ, ಮೇಲ್ಗಡೆ ಮಾ
ಅಲ್ಲ ಮೇಲ್ಗಡೆ ಹೋಗೋಣ ಆ ಫ್ಲಾಟ್ಗೆ.
ಹೇಗೆ ಅಂದರೆ ಸರ್, ಮಡಿಕೇರಿಗಿನ ಚೆನ್ನಾಗಿ ಬಿಡುತ್ತೆ ಕಾಫಿ ಇಲ್ಲಿ.
ಹಾಂ ಓಕೆ, ನಮ್ಮದು ವೆದರ್ ಇದು ಚೆನ್ನಾಗಿದೆ, ಅಲ್ಲಿ ಒಂದೇ ಥರ ಇದಾಗಿಂದ ನಮ್ಮಲ್ಲಿ ಓಕೆ.
ಇದು
ಮಳೆ ಒಂದು ಮೇಜರು ಅಂದರೆ ಕಾಫಿಲಿ ಇನ್ನೊಂದು ಲಕ್ಷ ಜಾಸ್ತಿ ಆಗ್ಬೋದಾ?
ಆಗ್ಬೋದು.
ಹಾಂ ಆಗ್ಬೋದು, ಬೇಡ ಒಂದು ಲಕ್ಷನೇ ಹಾಕ್ಲಣ. ಈಗ ಇವಾಗ ಏನು ಬರ್ತದೆ ಹಾಕ್ಲಣ.
ಹ್ಞೂ
ಅಂದರೆ ಹೆಚ್ಚು ಕಡಿಮೆ ಇಪ್ಪ ಎರಡು ವರ್ಷ ಕಳೆದ್ರೆ ಎರಡು ಎಕರೆಲಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಆದಾಯ ಬರುತ್ತೆ. ಇಲ್ಲ ಕಣ್ಮುಂದೆನೇ ನೋಡ್ತಾ ಇದ್ದಾರೆ, ಎರಡು ಲಕ್ಷದಲ್ಲಿ ಇಪ್ಪತ್ತೊಂದು ಲಕ್ಷ ಅಂದರೆ ಖರ್ಚು ಎಷ್ಟು ಮಾಡ್ಬೋದು ಸರ್ ನೀವು ಅಂದಾಜು?
ಸರ್, ನನಗೆ ಖರ್ಚು ಏನು ಹೆಚ್ಚಿಗೆ ಇಲ್ಲ ಸರ್, ಖರ್ಚು ಕಡಿಮೆ.
ಅಂದರೆ ಹೆಚ್ಚಾಗಿಲ್ಲ ಅಂದರೆ ಈಗ ನೀವೆಲ್ಲ ಗೊಬ್ಬರಕ್ಕೆ ಮತ್ತು ಕೆಲಸಕಾರಕ್ಕೆ ಎಲ್ಲ ಅಂದಾಜು ಎಷ್ಟಾಗ್ಬೋದು?
ಸುಮಾರು ಒಂದು ಲಕ್ಷ ಇಲ್ಲಿಗೆ ಒಂದು ಲಕ್ಷ ಖರ್ಚು ಮಾಡ್ತೀನಿ.
ಅಂದರೆ ನೀವು ಮಾಡಿರೋ ವಿಧಾನ ನೋಡಿ ಹೆಚ್ಚಾಗಿ ಖರ್ಚೇ ಮಾಡಲ್ಲ ಅಂತ ಅನ್ಕೊಳ್ತೀನಿ.
ಖರ್ಚು ಮಾಡೋದು
ಉಳುಮೆ ಇಲ್ಲ, ಕಳೆ ಕೀಳೋದು ಹೆಚ್ಚಾಗಿಲ್ಲ, ಏನಾದ್ರು ಮೆಣಸಿನ ಬಳ್ಳಿ ಕಟ್ಟೋದು, ಡಾಕ್ಟ್ರು ಸಾಯಿಲ್ ಈ ಥರ ಫರ್ಟಿಲೈಸರ್ ಹಾಕೋದು ಇಷ್ಟೇ ಅನ್ನಿಸ್ತದೆ.
ಒಂದು ಲಕ್ಷ ರೂಪಾಯಿ ಸಾಕು.
ಒಂದು ಲಕ್ಷ ರೂಪಾಯಿ ಅಂದರೆ ಇಪ್ಪತ್ತೊಂದು ಲಕ್ಷದಲ್ಲಿ ಒಂದು ಲಕ್ಷ ಕಳೆದ್ರು ಇಪ್ಪತ್ತು ಲಕ್ಷ ಆದಾಯ. ಒಬ್ಬ I T ಕಂಪ್ನಿಯವರು ಒಂದು ಲಕ್ಷ ಸಂಬಳ ತಗೊಂಡ್ರು ಅವರು ಮೂವತ್ತು ಪರ್ಸೆಂಟ್ ಟ್ಯಾಕ್ಸೇ ಕಟ್ಟಬೇಕಲ್ಲ, ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಅವ್ರಿಗೊಂದು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಉಳ್ ಉಳ್ಕೊಂಡ್ರೆ ಹೆಚ್ಚು. ಬಟ್ ನಾವು ರೈತ ಟ್ಯಾಕ್ಸ್ ಕಟ್ಟಂಗಿಲ್ಲ, ನಮಗೇನು ಆ ಥರ ಇಲ್ಲ. ಅಂದರೆ ಎರಡು ಎಕರೆಗೆ ಇಪ್ಪತ್ತು ಲಕ್ಷ ಅಂದರೆ ಒಂದು ಎಕರೆಗೆ ಹತ್ತು ಲಕ್ಷ. ನಿಜವಾದ ಅದ್ಭುತ. ಈಗ ನಿಮ್ದು ಎಷ್ಟು ಏಜು ಸರ್ ನಿಮ್ಮದು?
ಎಪ್ಪತ್ತೊಂದು.
ಹಾಂ ನೋಡಿ, ಎಪ್ಪತ್ತೊಂದು ವರ್ಷದ ಯುವಕ ಅಂತ ನಾನು ಹೇಳ್ತೀನಿ. ಅವ್ರಿಗೆ ದೇಹಕ್ಕೆ ಏಜ್ ಆಗಿದೆ, ಬಟ್ ಮನ್ಸಿಗೆ ಏಜ್ ಆಗಿಲ್ಲ. ನಾವೆಲ್ಲ ಯಂಗ್ಸ್ಟರ್ಗಳೆಲ್ಲ ಮೈಸೂರು ಬೆಂಗಳೂರು ಅಂತ ಕೆಲಸ ಹುಡಿಕೊಂಡು ಹೋಗ್ತಾ ಇದ್ದೀವಿ, ನಮ್ದು ಜಮೀನು ಬಿಟ್ಟು ಹೋಗ್ತಾ ಇದ್ವಿ. But sir retired survey officer, retired ಆಗಿದ್ರು ಕೂಡ ಭೂಮಿಲಿ ಬೆಳಗ್ಗೆ ಎಂಟುವರೆಗೆ ಬರ್ತಾರೆ, ರಾ ಸಂಜೆ ಐದುವರೆ ಗಂಟೆ ಇದ್ದು ತನ್ನ ಕೆಲಸಗಾರ ಜೊತೆ ವರ್ಕ್ ಮಾಡಿ ಮನೆಗೆ ಹೋಗ್ತಾರೆ. ಆದ್ದರಿಂದ ಇವತ್ತು ಭೂಮಿ ತಾಯಿಯವ್ರ ಅವ್ರಿಗೆ ಕಣ್ಣು ಅಂದರೆ ಅವ್ರಿಗೆ ಕೇ ಅವ್ರ ಎಕ್ಸ್ಪೆಕ್ಟ್ಗಿಂತ ಜಾಸ್ತಿ ಕೊಟ್ಟಿದೆ. ಆಗಿದೆ ಸರ್, ನೀವು ಇದಕ್ಕಿಂತ
ನನಗೆ ತೃಪ್ತಿ ಇದೆ.
ತೃಪ್ತಿ ಇದೆ. ನೀವು ಕೊನೆಯಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ಯಾರ್ಯಾರು ಕೃಷಿಕರು?
ಏನೇ ಆದರೂ
ಹಾಂ.
ಹಾಂ
ಇದು ಕೆಮಿಕಲ್ ಫರ್ಟಿಲೈಸರ್ಗೆ ಹೋಗ್ಬಾರ್ದು ರೈತ,
ಹಾಂ ಯಾವುದೇ ಕಾರಣಕ್ಕೂ ಇವತ್ತೇನು ರಾಸಾಯನಿಕಗಳಿಗೆ ಹೋಗ್ಬಾರ್ದು.
ಹೋಗಬಾರ್ದು ರಾಸಾಯನಿಕಕ್ಕೆ ಹೋಗ ಡಾಕ್ಟ್ರ್ ಆ ಇದು ಬ ಸಾವಯವ ಗೊಬ್ಬರನ ಉಪಯೋಗಿಸ್ಬೇಕು.
ಮತ್ತು ಏನು ಬಳಸ್ಬೇಕಂತ ಸಜೆಸ್ಟ್ ಮಾಡ್ತೀರಾ? ಅಂದರೆ ಡಾಕ್ಟರ್ ಸಾಯಿಲ್ ಥರ ಬಯೋ ಫರ್ಟಿಲೈಸರ್ಗಳನ್ನ ಯೂಸ್ ಮಾಡಬೇಕು.
ಬಯೋಫರ್ಟ್
ನೀವು ಹೇಳಿದ್ರಲ್ಲ ಆಗಲೇ ಮುಂದಿನ ಜನ್ರೇಷನ್ಗೆ ಮಣ್ಣಿನ ಫಲವತ್ತತೆ ಕೊಡಬೇಕು ಅಂತ.
ಫಲವತ್ತತೆ ಕೊಡಬೇಕು.
ಒಂದು ಮತ್ತು ನಿಷ್ಠೆಯಿಂದ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು.
ಮಾಡುವ ಭಾರಿ ಪ್ರೀತಿ, ಭಾರಿ ಇಷ್ಟ ನಂಗೆ ಇಲ್ಲಿ ಬಂದರೆ ಹೋಗೋಕ್ಕೆ ಇಷ್ಟ ಇಲ್ಲ ತೋಟದಿಂದ ಮನೆಗೆ.
ಹಾಂ, ಪ್ರೀತಿಯಿಂದ ಮಾಡಬೇಕು. ಇಲ್ಲ ಇಲ್ಲ ಇದು ಈ ಆಕ್ಸಿಜನ್ನು, ಈ ಆಮ್ಲಜನಕ್ಕೆಲ್ಲ ಕೋಟಿಗಟ್ಟಲೆ ಸಿಗಲ್ಲ, ಈ ವಾತಾವರಣ ಸಿಗಲ್ಲ. ನಿಜವಾಗ್ಲೂ ಒಂದು ಅದ್ಭುತವಾದ ತೋಟ ಮಾಡಿದಿರಿ. ಯಾರೇ ಬರಲಿ ನಿಮ್ಮಂಥವರಿಂದ ಪ್ರೇರಣೆ ಸಿಗಲಿ ಅಂತ ನಾನು ಹೇಳ್ತಾ, ನಿಮ್ದೊಂದು ಯಾರು ಕೇಳುಗರು ಅಕಸ್ಮಾತು ಯೂಟ್ಯೂಬ್ ಕೇಳುಗರುಗಳು ನಿಮ್ಮ ಫೋನ್ ನಂಬರ್ ನಿಮ್ಮ ಭೇಟಿ ಮಾಡಬೇಕಂತ ಇಷ್ಟಪಟ್ಟರೆ ಫೋನ್ ನಂಬರ್ ಹೇಳ್ಬೋದಾ?
ಹೇಳ್ಬೋದು sir.
ಹೇಳಿ ಸರ್ ಒಂದು phone number.
Nine double eight zero eight five four double two three three nine double eight zero eight five four double two three three.
ಹಾಂ, nine double eight zero eight five four double two three. ಇನ್ನೊಂದು ಸತಿ ಹೇಳ್ಬೋದಾ? Nine double eight zero eight five four double two three. ನೋಡಿ ವೀಕ್ಷಕರೇ, ಆ ಫೋನ್ ನಂಬರನ್ನು ತಿಳ್ಕೊಂಡಿದ್ದೀರಿ. ಅವ್ರದ್ದು ನಮ್ಮ ವೆಂಕಟಪ್ಪ ಅವ್ರದ್ದು ಕೃಷಿ ಏನಾದ್ರು ಇಷ್ಟ ಆದರೆ ಅವರು ಎಲ್ಲನೂ ಕಣ್ಮುಂದೆ ನೀವೇ ನೋಡ್ತಾ ಇದ್ದೀರಿ. ಮುಂದೆ ಎರಡು ವರ್ಷದಲ್ಲಿ ಹೆಚ್ಚು ಕಡಿಮೆ ಎರಡು ಎಕರೆಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ಆದಾಯಕ್ಕೆ ರೀಚ್ ಆಗ್ತಾರೆ. ಇವಾಗಲೇ ಈ ಸತಿ ಆಲ್ರೆಡಿ ಹನ್ನೊಂದು ಲಕ್ಷಕ್ಕೆ ಬಂದಿದ್ದಾರೆ. ಬರೀ ಓನ್ಲಿ ಕಾಫಿ ಮತ್ತು ಅಡಿಕೆಯಿಂದ ಮುಂದಕ್ಕೆ ಮೆಣಸಂದು ಕೂಡ ಬರುತ್ತೆ ಅವ್ರಿಗೆ. ನಮ್ಮ ಇವತ್ತು ನಾವು VDO three sixty ಅನ್ನೋ ಚಾನಲ್ ಆಗ್ತಾ ಇದ್ದೀವಿ. ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಜನವರಿ ಏಳನೇ ತಾರೀಕು ಕಲಾಮಂದಿರಲ್ಲಿ ಒಂದು ಅದ್ಭುತವಾದ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಆ ಅಲ್ಲಿ ಸಾಧಕರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ವೆಂಕಟಪ್ಪನವ್ರ ಕೃಷಿನಾರು ಇಷ್ಟ ಆದರೆ ಅವ್ರಿಗೊಂದು ಲೈಕ್ಸ್ ಕೊಡಿ, ನಿಮ್ಗೆ ಗೊತ್ತಿರೋ ಫ್ರೆಂಡ್ ಸರ್ಕಲ್ಗೆ ಅಲ್ಲಿ ಕೃಷಿಕರಿಗೆ ಅಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಅವ್ರಿಗೆ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರ ಪರವಾಗಿ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ನಮಸ್ತೆ ವೆಂಕಟಪ್ಪನವ್ರೆ, ನಮಸ್ತೆ.
ನಮಸ್ತೆ.